ಮುಚ್ಚೆ.
ಹಾ, ಮೇಡಮ್, ಕಸ್ಟಮರ್ ಹತ್ರ ಅಲ್ಲಿ ATM card charge ಮುರಿತಾರೆ.
ಏನ್ ಜನರ ಮುಂದೆ ಮಾತಾಡ್ತೀಯ? ಏಯ್ ಏಯ್,
ನೀವೇನು ಹೇಳ್ತೀರಾ?
ಏನು ನೀ ಮಾಡಿಸ್ಬೇಡ.
ATM charge cut ಆಗುತ್ತಲ್ಲ.
ಇದ್ರಲ್ಲಿ ಏನು ನಿನಗೇನು ಅವಶ್ಯಕತೆ ಇದೆ?
ಅಣ್ಣ ಬಿಡೋಣ, ಅವ್ರು ಮಾತಾಡ್ಲಿ. ಬಿಡೋಣ, ನೀನ್ ಮಾತಾಡ್ಬೇಡ.
ಅಲ್ಲ ಅಲ್ಲ ಅಲ್ಲ, ನನಗೇನು ಅವಶ್ಯಕತೆ ಇಲ್ಲ ಮೇಡಮ್.
ನಿನಗೇನು ಅವಶ್ಯಕತೆ ಇದೆ ಇದ್ರಲ್ಲಿ? ಹೋಗು ಹೋಗು ನಾನು.
ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಇವಾಗ ಅವರು ATM scan ಮಾಡ್ತಾ ಇದ್ರಲ್ಲ ಮೇಡಮ್, ಅದಕ್ಕೆ ಹೇಳ್ತಾ ಇರೋದು.
ಅಯ್ಯೋ, ನಿನಗೆ ಅವಶ್ಯಕತೆ ಇಲ್ಲ. ನಿನಗೆ ಇದೇ ಲಾಸ್ಟ್. ಏ, ನಿನಗೆ ಅವಶ್ಯಕತೆ ಇಲ್ಲ, ಹೋಗಯ್ಯ. ನಿಲ್ಗೆ ಮಾಡಿಸ್ತಿದ್ದೀನಿ, ಗೆಟ್ ಔಟ್.
ನನಗೆ ಅವಶ್ಯಕತೆ ಇಲ್ಲ ಮೇಡಮ್.
ಏಯ್ ಹೋಗ.
ನೀವು ಬೇರೆಯವ್ರು ಸ್ಕ್ಯಾನ್ ಮಾಡ್ತಾ ಇದ್ರಲ್ಲ ಮೇಡಮ್, ಕಸ್ಟಮರ್ಗೆ ಯಾಕೆ ಬೇರೆಯವ್ರು ಇಟ್ಕೊಂಡ್ಬಂದು ಇಲ್ಲಿ ಸ್ಕ್ಯಾನ್ ಮಾಡ್ತೀರಾ ನೀವು?
ಏಯ್, ನೀ ಹೇಳು, ಆಟೋ ತೆಗಿಯೋ.
ಹೋಗಿ ಹೋಗಿ ಅಣ್ಣ, ಅವ್ರು.
ಗೂಬಾಲ್ ನಮ್ದು ಮಿಷಿನ್ ಪ್ರಾಬ್ಲಮ್ ಇದ್ದಾಗ ಕ್ಯಾಶ್.
ಹಾಂ, ಏನು ಮಿಷಿನ್ ಪ್ರಾಬ್ಲಮ್ ಇದೆ? ಮಿಷಿನ್ ಪ್ರಾಬ್ಲಮ್ ಇದ್ರೆ ಯಾಕೆ ಡ್ಯೂಟಿ ಮಾಡ್ತೀರಾ? ಯಾಕೆ ಸ್ಕ್ಯಾನ್ ಮಾಡ್ತೀರಾ?
ನಿನ್ನ ಹೆಂಡತಿ ಗಂಡನ, ನಿನ್ನ ಗಂಡನ ಮಿಂಡನ.
ಹಾಂ,
ಅಯ್ಯಯ್ಯ,
ಏಯ್ ನಡಿಯೋ, ಇಲ್ಲಿ ನಿಲ್ಸ್ಬೇಡ, ಹೋಗು.
ಅರ್ಥ ಅದು ಗಂಡನ ಮಿಂಡನ ಅದು ಏನರ್ಥ?
ಏ ಹೌದಯ್ಯ, ಮಾತಾಡ್ತೀನಿ.
ಏನಕ್ಕೆ
ಬೇಡ, ನಿಮ್ಮ
ಬೇಡ ಮೇಡಮ್, ನಿಮ್ದು ಅದು ಬೇಡ ನಮಗೆ.
ಆಯ್ತು ಬಿಡು. ಇವನ್ದು ಹೇಳ್ತೀನಿ ಆಮೇಲೆ. ನಮಸ್ತೆ.
ಮಾಡ್ಬೇಡಿ ಅಮ್ಮ, ಮಾಡಿ. ಹಾ, ಕೊಡಿ, ಕ್ಯಾಶ್ ಕೊಡಿ.
ಏನು
He knows me every day. Every you tell me good morning every day.
ಏನು ನಿಮಗೆ ಮಾಡಿಸ್ತಾ ಇದ್ರಾ?
ನಮಗೆ ಮಾಡಿಸ್ಕೊಂತಾರಣ್ಣ, ATM card charge ನಮಗೆ ಮುರಿತಾರೆ.
ಎಲ್ಲರಿಗೂ ಇಲ್ಲಿ ಜಾಗ ಇಲ್ಲಿ ಸ್ಕ್ಯಾನ್ ಮಾಡ್ತಾರಾ?
ಹಾ, ಇಲ್ಲೇ ಮಾಡಿಸ್ತಾರೆ. ನಾವು ನಮ್ಮ ರೊಕ್ಕದಲ್ಲಿ ATM charge ಮುರಿತಾರೆ. ಅಲ್ಲಿ ದಿವಸ 30 ರೂಪಾಯಿ 50 ರೂಪಾಯಿ ATM charge ಮುರಿತಾರೆ.
ಹಾಂ, ನೀವು ATM ಇಂದ ಎತ್ಕೊಬಂದು ಕ್ಯಾಶ್ ಕೊಡ್ಬೇಕು ಅವ್ರಿಗೆ.
ಅವ್ರಿಗೆ ಕಸ್ಟಮರ್ ಕ್ಯಾಶ್ ಕೊಡಬೇಕು. ನಾವು ಅವ್ರ ತಗ ಹಾಕಿಸ್ಕೊಂಡು ನಮ್ಮ ರೊಕ್ಕ ನಾವು ಮುರಿಸ್ಬೇಕು. ಬೀದಿ ಮೇಲೆ ವ್ಯಾಪಾರ ಮಾಡ 1 ರೂಪಾಯಿ 10 ರೂಪಾಯಿ ನಾವು ಕುಂತಿರ್ತೀವಿ, ಇವ್ರಿಗೆ ನಾವು ಕೊಡ್ಬೇಕನ್ನೋದು ಏನಿದೆ?
ಹೌದು, ಎಷ್ಟು ಮಾಡ್ತಾರೆ ಡೈಲಿ?
ಡೈಲಿ 5,000 10,000 ಮಾಡ್ತಾರೆ.
5-10 ಸಾವಿರ ಮಾಡ್ತಾರಾ?
ಹಾ,
ಓಹೋ,
ಇವಾಗ 1,000 ರೂಪಾಯಿ 50 ರೂಪಾಯಿ ಜಾಸ್ತಿ ಮಾಡಂದ್ರೆ ಮಾಡಲ್ಲ. ಅಲ್ಲೆಲ್ಲ ಕಮಿಷನ್ 110 ರೂಪಾಯಿ ತಗೊಂತಾರೆ.
ಹೌದು.
ನಾವು ಬರೀ 50 ರೂಪಾಯಿ ಮಾಡೋದಕ್ಕೆ ಮಾಡ್ತಲ್ಲ ಅಂತ.
ಏನು ಕೊಡ್ತಾಳೆ 50 ರೂಪಾಯಿ 100 ರೂಪಾಯಿ ಅದನ್ನ ATM card ಅಂತ.
ಅಲ್ಲಿ ಬರೋರ್ಗೆಲ್ಲ ಹಿಡಿದು ಹಿಡಿದು ಇಲ್ಲಿ ಕಳಿಸ್ತಾರೆ.
ಹಾಂ,
ಓಹೋ ಹಾಂ ಹಾಂ,
ಅದಕ್ಕೆ ಮಾಡಬೇಡಿ ಅಂತ ನಾನು ಅಂದಿದ್ದು.
ಅಷ್ಟೇ. ಅಯ್ಯೋ, ಅದ್ರಲ್ಲಿ ಏನಿದೆ?
ಎಷ್ಟು ಮಾಡಿದ್ರೆ ಅಮ್ಮಗ ಅಷ್ಟೇ.
ಹಾಂ
ನಾವು ಕೈಲೇ 3,500 ಕಟ್ ಮಾಡಿದ ನಾನು ಈ ತಿಂಗಳು ATM ಕಾರ್ಡಿಂದ.
ಹಾಂ, ಅಲ್ಲ, ಡೈಲಿ 10,000 ಇದು ಮಾಡ್ತಾರ, ಫೋನ್ಪೇ ಮಾಡ್ತಾರಾ?
10,000 5,000 ಮಾಡ್ತಾರೆ.
ಓಹೋ ಹೋ ಹೋ. ನೀವ್ಯಾಕೆ ಇದು ಮಾಡ್ಕೊಳ್ತೀರ? ನೀವು ATMಯಿಂದ ತಗೊಬಂದ್ರೆ ನಿಮಗೆ ಪ್ರಾಬ್ಲಮ್ಮು, ನಿಮಗೆ ಕಟ್ಟಾಗುತ್ತೆ.
ಇವಾಗ ನೋಡಿ, ಅದಕ್ಕೆ ಜಗಳ ಮಾಡಲಿಲ್ಲ, ಇವಾಗ
ಹಾಂ
ಜಗಳ ಮಾಡ್ತಾರೆ.
ಹ್ಞೂ, ಕೊಟ್ಟ.
ನಿನಗೆ ಲೌಡಿಗೆ ಹೆಲ್ಪ್ ಮಾಡಿದ್ದೀನಿ. ಯಾವಾಗ ಬಂದು ಗುಡ್ತೆ.
ನೀವು ಮಾಡಿಲ್ಲ ಅಂತ ಹೇಳಿಲ್ಲ ಮೇಡಮ್.
ಏಯ್ ಮುಚ್ಚೆ, ಏನ್ ಜನರ ಮುಂದೆ ಮಾತಾಡ್ತೀಯ?
ಹಾ, ಅಲ್ಲ, ನೀವು ಮಾಡಿಸ್ಬೇಡಿ ಮೇಡಮ್. ಅವ್ರ ಕಸ್ಟಮರ್ ಹತ್ರ ಮತ್ತೆ ಅಲ್ಲಿ ATM card charge ಮನೆ ಮುರಿತಾರೆ.
ಏಯ್ ಏಯ್, ಹಾ
ನೀವೇನು ಹೇಳ್ತೀರಾ? ನಾವು 2,500 ಕಟ್ ಮಾಡಿ ಮಾಡ್ಸಂಗಿಲ್ಲ, ನೀವು ಮಾಡಿಸ್ಬೇಡಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಏನು ನೀ ಮಾಡಿಸ್ಬೇಡ, ಇದೇ ಲಾಸ್ಟ್ ಡೇಟ್. ಹಾ ಹಾ ದಾಟು.
ಹಾ,
ಹಾ ಮಗು ತರ ನೋಡ್ಕೊತೀನಿ ಇವಳಿಗೆ.
ನೀವು ನೋಡ್ಕೊಂತೀರಿ, ನಾನು ನೋಡ್ಕೊಂತಿಲ್ಲ.
ಇದ್ದು ನಿನ್ನೆ ಸಹ
ಅಲ್ಲ, ಅದು ಅವ್ರಿಗೇನು ಏನು ಹೇಳ್ತಾ ಇದಾರೆ ಗೊತ್ತಾ ಅವರು?
ಹಾ, ಕಸ್ಟಮರ್ ಅಲ್ಲ ಸರ್, ಅಲ್ಲಿ ATM card charge ಮುರಿತಾರೆ.
ಅಲ್ಲ ಕೇಳಯ್ಯ, ನಾನು ಅವಳಿಗೆ 200 100 50 ಕೊಡ್ತಾ ಇರ್ತೀನಿ, ಸುಮ್ಮನೆ ಸುಮ್ಮನೆ ಅದು ಕೊಡ್ತೀನಿ.
150 ಬರೀ ಇವ ತಿಂಗಳು ಎಲ್ಲ 2,500 3,000 ಮುರಿದಿದ್ದಾರಣ್ಣ.
ಅಲ್ಲ, ಅವರು ಏನು ಹೇಳ್ತಾ ಇದಾರೆ ಗೊತ್ತಾ madam?
ATM charge ನೀವು
ಅದು
ಬೇಡ ಬಿಡಪ್ಪ, ನಿನಗೆ ಬೇಡ ಹೋಗು.
ಕೊಡಬೇಡಿ,
ನನಗೆ
ಅದು
ನೀವು ಕೊಡಬೇಡಿ ಮೇಡಮ್
ಅವಳಿಗೆ ಗೊತ್ತು, ಅವಳಿಗೆ
ATMಲ್ಲಿ ಕಟ್.
ಕಸ್ಟಮರ್ ಹತ್ರ.
100 ಹೆಲ್ಪ್ ಮಾಡಿದ್ದೀನಿ. ನನಗೆ 500 ರೂಪಾಯಿ ಕೊಡಕ್ಕೆ ಬಂದ್ಲು ಯಾವುದೊಂದು ಅವಳಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿದಾಗ ನಾನು ಈಸ್ಕೊಂಡಿದ್ದೀನ.
ಅಯ್ಯೋ, ನೀವು ಮಾಡಿಲ್ಲ ಅಂತ ಹೇಳ್ತಿಲ್ಲ ಮೇಡಮ್, ನನಗೆ
ಹಾಂ
ಅಲ್ಲಲ್ಲ, ಅವ್ರು ಏನು ಹೇಳ್ತಾ ಇದ್ದಾರೆ, ಅದು ನೀವು ATM ಇವ್ರಿಗೆ
ಚಾರ್ಜ್ ಆಗ್ತಾ ಇದ್ದಾರೆ, ಒಂಚೂರು ಅರ್ಥ ಮಾಡ್ಕೊಳ್ಳಿ.
ನೀ ಹೇಳು, ಬೊಗಳು, ನನ್ನ ಹತ್ರ ಬೊಗಳಬೇಕು.
ಸ್ಕ್ಯಾನ್ ಮಾಡಿಸೋದು ATMಲ್ಲಿ ಕಟ್ಟಾಗುತ್ತೆ ಮೇಡಮ್.
ನಾನು ಅವ್ರಿಗೆ ಕೇಳಿದ್ ಮೇಡಮ್, ನಾನು ಏನು ಕೇಳಿಲ್ಲ
ಅವ್ರಿಗೆ ATM charge ಕಟ್ಟಾಗುತ್ತಲ್ಲ.
ನಿನಗೇನು ಅವಶ್ಯಕತೆ? ನಿನಗೆ ಇದ್ರಲ್ಲಿ ಏನು ಇನ್ನೂ ನಿನಗೇನು ಅವಶ್ಯಕತೆ ಇದೆ?
ಅಣ್ಣ. ಬಿಡೋಣ, ಅವ್ರು ಮಾತಾಡ, ಬಿಡೋಣ, ನೀನು ಮಾತಾಡ್ಬೇಡ.
ಅಲ್ಲ ಅಲ್ಲ ಅಲ್ಲ, ನನಗೇನು ಅವಶ್ಯಕತೆ ಇಲ್ಲ ಮೇಡಮ್.
ನಿನಗೇನು ಅವಶ್ಯಕತೆ ಇದೆ ಇದರಲ್ಲಿ? ಹೋಗು ಹೋಗು. ನಾನು ಅಯ್ಯೋ ನಿನಗೆ ಅವಶ್ಯಕತೆ ಇಲ್ಲಯ್ಯ, ನಂದು ಅವ್ರದ್ದು ಬೇಕಾದಷ್ಟು ಇದೆ, ಹೋಗಯ್ಯ.
ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಇವಾಗ ಅವರು ATMಲ್ಲಿ ಕಟ್ ಮಾಡ್ತಾರಲ್ಲ,
ಅವ್ರು ಜಗಳ ಮಾಡ್ತಾರೆ, ಒಂದಾಗ್ತಾರೆ ಬಿಡೋಣ, ಅವ್ರು ಏನು ಮಾತಾಡ್ಲಿ ಬಿಡಿ ಅಣ್ಣ.
ಅಲ್ಲ ಅಲ್ಲ, ATMಲ್ಲಿ ಕಟ್ ಆಗ್ತದಲ್ಲ, ಅವ್ರು ಇದು ಮಾಡ್ತಾ ಇದಾರೆ ಅವರು.
ಅವಶ್ಯಕತೆ ಇಲ್ಲ ನಿನಗೆ, ಅವಶ್ಯಕತೆ ಇಲ್ಲ, ಹೋಗು.
ಅಣ್ಣ ನೀನು ಹೋಗಣ.
ನಂದು ಅವ್ರದ್ದು ಬೇರೆ ಇದೆ ಎಷ್ಟು ವರ್ಷದಿಂದ, ನಿನಗೆ ಅವಶ್ಯಕತೆ ಇಲ್ಲ, ಹೋಗು.
ಅವ್ರು
ಅಲ್ಲ, ನೀವು ಅವ್ರಿಗೆ ATM scan ಮಾಡ್ತಾ ಇದ್ರಲ್ಲ ಮೇಡಮ್, ಅದಕ್ಕೆ ಹೇಳ್ತಾ ಇರೋದು.
ಏಯ್ ನಿನಗೆ ಇದೆ ಲಾಸ್ಟ್. ಏ ನಿನಗೆ ಅವಶ್ಯಕತೆ ಇಲ್ಲ, ಹೋಗಯ್ಯ. ನಿಲ್ಲು ಮಾಡಿಸಿದ್ದಿಲ್ಲ, ಗೆಟ್ ಔಟ್.
ನನಗೆ ಅವಶ್ಯಕತೆ ಇಲ್ಲ ಮೇಡಮ್, ನೀವು ಬೇರೆಯವ್ರು ಸ್ಕ್ಯಾನ್ ಮಾಡ್ತಾ ಇದ್ರಲ್ಲ ಮೇಡಮ್.
ಏಯ್ ಹೋಗ. ಏಯ್ ನೀ ಹೇಳು, ಆಟೋ ತೆಗಿಯೋ, ಆಟೋ ತೆಗಿಯೋ, ಏಯ್ ತೆಗಿಯೋ, ನೀನು ಹೋಗು.
ತೆಗಿತೀನಿ ತೆಗಿತೀನಿ ಇರಿ, ಒಂದು ಸೆಕೆಂಡ್ ಇರಿ, ಒಂದು ಸೆಕೆಂಡ್ ಇರಿ ಮೇಡಮ್.
ಅಯ್ಯೋ ನಿನಗೆ ಅವಶ್ಯಕತೆ ಇಲ್ಲ, ಹೋಗು.
ನನಗೆ ಅವಶ್ಯಕತೆ ಇಲ್ಲ, ಬಟ್ ನೀವು ಅವ್ರು ಸ್ಕ್ಯಾನ್ ಮಾಡ್ತಾ ಇರೋದಕ್ಕೆ ನೀವು ಹೇಳ್ತಾ ಇರೋದು.
ಅವಳು
ಕಸ್ಟಮರ್ಗೆ ಯಾಕೆ ಬೇರೆಯವ್ರು ಹಿಡ್ಕೊಂಬಂದು ಇಲ್ಲಿ ಸ್ಕ್ಯಾನ್ ಮಾಡ್ತೀರಾ ನೀವು?
ಹೋಗಿ ಹೋಗಿ ಅಣ್ಣ, ಅವ್ರಿದೆ ಅವ್ರು
ನಿನಗೆ ಅವಶ್ಯಕತೆ ಇಲ್ಲ. ಹೌದು, ಮಿಷಿನ್ ಸ್ಲೋ
ಇರ್ರಿ ಮೇಡಮ್, ನೀವು
ನಾವು ಮಾತಾಡ್ತೀವಿ, ಹೋಗಿ
ಇದ್ದಾಗ ಮಾಡಿಸ್ತೀನಿ.
ಇರ್ರಿ,
ಅಣ್ಣ.
ನೀ ಅವನ
ನೀವು ಬೇರೆಯವ್ರು ಕರ್ಕೊಂಬಂದು ಯಾಕೆ ಸ್ಕ್ಯಾನ್ ಮಾಡ್ತೀರಾ ಇಲ್ಲಿ?
ಏ ಗೂಬಾಲ್, ನಮ್ದು ಮಿಷಿನ್ ಪ್ರಾಬ್ಲಮ್ ಇದ್ದಾಗ ಕ್ಯಾಶ್.
ಹಾಂ, ಏನು ಮಿಷಿನ್ ಪ್ರಾಬ್ಲಮ್ ಇದೆ? ಮಿಷಿನ್ ಪ್ರಾಬ್ಲಮ್ ಇದ್ರೆ ಯಾಕೆ ಡ್ಯೂಟಿ ಮಾಡ್ತೀರಾ?
ಏ ದಾಟೋ, ನಿನ್ನ ಅಪ್ಪ ಹೇಳು ನಡಿಯೋ.
ಅಲ್ಲ ಅಲ್ಲ, ನೀವು ಯಾಕೆ ಡ್ಯೂಟಿ ಮಾಡ್ತೀರಾ?
ಏಯ್, ಕೂಲಾಗಿರು, ನಿಂದೇನು ಇದ್ರಾಗೆ?
ಏ ಇವತ್ತೇನಿದೆ?
ನಂದೇನಿಲ್ಲ ರೀ, ನೀವು ಹಿಡಿದು ಬಿಟ್ಟು ಕರ್ಕೊಂಬಂದು ಇಲ್ಲಿ ಯಾಕೆ ಸ್ಕ್ಯಾನ್ ಮಾಡ್ತೀರಾ?
ಯಾರು ಯಾರು ಸ್ಕ್ಯಾನ್ ಮಾಡ್ತೀವಿ, ಕ್ಯಾಶ್
ಇಲ್ಲಿ ಹಾಲರ್ ಹಾಕ್ರೆ ಅವ್ರಿಗೆ ಸ್ಕ್ಯಾನ್ ಮಾಡಿಸಿದ್ದು ಇಲ್ಲ ಅಂತಲ್ಲ.
ರೀ? ನಾನು ನೋಡಿದೆ, ನಾನು ಅಲ್ಲಿ ಇಬ್ರು ಲೇಡೀಸ್ ಅವ್ರನ್ನ
ಮಾಡಿಸ್ತೀವಿ.
ಹಾಂ ಹಾಂ, ಕೇಳಿದ್ವಿ, ಇಲ್ಲಿ ಬರ್ತಾ ಇಲ್ಲ.
ಇವ್ರನ್ನ ಕರ್ಕೊಂಬಂದು ಸ್ಕ್ಯಾನ್ ಮಾಡ್ಸಕ್ ಬಂದಿಲ್ವಾ ನೀವು?
ಏ ಬರ್ತಾ ಇಲ್ಲ.
ಬರ್ಲಿಲ್ಲ ಅಂದ್ರೆ ಇವ್ರಿಗೆ ಯಾಕೆ ಸ್ಕ್ಯಾನ್ ಮಾಡ್ತೀರಾ?
ಹಾಂ,
ಇವ್ರಿಗೆ ಯಾಕೆ ಸ್ಕ್ಯಾನ್ ಮಾಡ್ತೀರಾ?
ನಿನ್ನ ಹೆಂಡತಿ ಗಂಡನ, ನಿನ್ನ ಗಂಡನ ಮಿಂಡನ.
ಹಾಂ
ಅಯ್ಯ ಅಯ್ಯ ಅಣ್ಣ.
ಏಯ್ ನಡಿಯೋ.
ಮೇಡಮ್, ಆ ಥರ ಹೇಳ್ಬೇಡಿ.
ಏ ಹೌದು, ನೀ ಅವನು, ನೀ ಅವನು,
ಯಾಕೆ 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 ಹೇಳ್ತೀರಾ? ಏನು ಕೇಳ್ತಾ ಇದೀರಾ ಅಂತ?
ಅಣ್ಣ, ಹೋಗಿ ಅಣ್ಣ, ನೀನು ಹೋಗಿ ಅಣ್ಣ, ಅವ್ರು
ಏ ಇರ್ರಿ ಇರ್ರಿ ಇರ್ರಿ, ಒಂದು ಸೆಕೆಂಡು,
ನೀನು
ಇಲ್ಲ, ಅವ್ರದ್ದು ಇವ್ರ ಮೇಲೆ
ಜಗಳ
ಒಂದು ಸೆಕೆಂಡ್ ಇರ್ರಿ.
ಇಲ್ಲಿ ಮುಟ್ಕಪ್ಪ.
ನಿಮ್ದೇನೆ
ಏನ್ರಿ ಅಮ್ಮ ಮಾತಾಡೋದು?
ಏ ಹೌದು, ನೀನು ಹೌದು, ನೀ ಅವನು ಆಟೋದವನು, ಗೆಟ್ ಔಟ್, ಇಲ್ಲಿ ನಿಲ್ಸ್ಬೇಡ,
ಗಂಡನ ಮಿಂಡನ ಅಂದ್ರೆ ಏನು ಅರ್ಥ ಅದು? ಏನು ಅರ್ಥ ಅದು?
ಅಲ್ಲಿ ನಿಮ್ದು
ಹೋಗು.
ಗಂಡನ ಮಿಂಡನ ಅಂದ್ರೆ ಏನು ಅರ್ಥ?
ಏ ಹೌದಯ್ಯ, ಮಾತಾಡ್ತೀನಿ,
ಏನಕ್ಕೆ ಏನ್ ಕೇಳ್ತೀರಾ?
ಇಲ್ಲಿ ಬಾಯ್ಲೆ.
ನಿನಗೇನು ಅವಶ್ಯಕತೆ?
ಏ ಇರ್ರಿ ಒಂದು ಸೆಕೆಂಡು, ಒಂದು ಸೆಕೆಂಡ್ ಇರ್ರಿ.
ಏಯ್ ಮಹಾದ ನಡಿಯೋ.
ನೀವು ಅವ್ರಿಗೆ ಇವ್ರಿಗೆ ಯಾಕೆ ಕರ್ಕೊಂಬಂದ್ರಿ? ಯಾಕೆ ಇಲ್ಲಿ ಸ್ಕ್ಯಾನ್ ಮಾಡಕ್ ಬಂದ್ರಿ ನೀವು?
ಏಯ್ ಫೈನ್ ಕಟ್ಟಕ್.
ಹಾಂ ಹಾಂ.
ಇದು wrightnews.